ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our YouTube channel. ನಾನು ಇವತ್ತಿಂದ thirty days challenge weight loss ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಾನು ಮಾಡ್ಬೇಕು ಅಂದ್ಕೊಂಡಿರೋ ವೆಯ್ಟ್ ಲಾಸ್ ಚಾಲೆಂಜ್ ಬಂದುಬಿಟ್ಟು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೇಳಿ. ಸೊ ಡೇ ಒನ್ ಡಯಟ್ ಹೇಗೆಲ್ಲ ಹೋಯ್ತು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮಾರ್ನಿಂಗ್ ನಾನು ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ ತಕ್ಷಣ ಹೊರ್ಗಡೆ ವ್ಯೂನ ಗಿಡದೆಲ್ಲ ವೀಡಿಯೋ ಮಾಡಿಕೊಂಡೆ ಸ್ನೇಹಿತರೆ, ನೋಡಿ ಹೇಗಿದ್ದಾವೆ ಅಂತ. ಇದಾದಮೇಲೆ ನಾನು ವಾಶ್ರೂಮ್ಗೆ ಹೋಗಿ ಬಂದಿದ ತಕ್ಷಣ ವೆಯ್ಟ್ ಲಾಸ್ ಅನ್ನೋದನ್ನ ಚೆಕ್ ಮಾಡಿಕೊಂಡೆ. ನನ್ನ ಅಟ್ ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು seventy nine point three hundred gram ಇದೆ ಸ್ನೇಹಿತರೆ. ಸೊ ಇದಾದಮೇಲೆ ನಾನು ಅರ್ಧ ಲೀಟರ್ ಏನೋ ಇದೆ ಇದು, ಫೈವ್ ಹಂಡ್ರೆಡ್ ಎಮ್ ಎಲ್ ಒಂದು ಲೋಟ ಪೂರ್ತಿ ಬಿಸಿನೀರು ಕಾಸ್ಕೊಂಡು ಡೈಲಿ ಕುಡ್ಕೊಂಡು ನಾನು ಹಂಗೆ ಪಾರ್ಕಿಗೆ ಹೋದೆ ಸ್ನೇಹಿತರೆ. ನಾನು ಪಾರ್ಕಿಗೆ ಹೋಗೋಷ್ಟೊತ್ತಿಗೆ ಏಳು ಗಂಟೆಯಿಂದ ಏಳು ಕಾಲಾಗಿತ್ತು ಸ್ನೇಹಿತರೆ. ನೋಡಿ ವ್ಯೂ ಹೇಗಿದೆ, ಆಲ್ರೆಡಿ ಸೂರ್ಯೋದಯ ಉದಯ ಆಗಿಬಿಟ್ಟಿದ್ದಾನೆ. ಸೊ ಹಾಗೆ ಪಾರ್ಕಲ್ಲೆಲ್ಲ ವಾಕ್ ಮಾಡ್ತಾಯಿದ್ರು ಜನಗಳು, ಅವ್ರದ್ದೆಲ್ಲ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ಈ ಕೆರೆ ಇದೆಯಲ್ಲ, ಇದು ನೋಡಿ, ಇದ್ರ ಬಗ್ಗೆ ಹೇಳ್ತೀನಿ. ಈ ಪಾರ್ಕ್ ಬಂದುಬಿಟ್ಟು ಸೆಂಟ್ರಲ್ಲಿ ಕೆರೆ ಇದೆ ಸ್ನೇಹಿತರೆ. ಸುತ್ತೂರ ಬಂದುಬಿಟ್ಟು ಪಾರ್ಕ್ ಮಾಡಿಬಿಟ್ಟಿದ್ದಾರೆ, ವಾಕಿಂಗ್ ಮಾಡೋಕ್ಕೆಲ್ಲ ಇದು ಮಾಡಿಬಿಟ್ಟಿದ್ದಾರೆ. ಈ ಪಾರ್ಕ್ ಬಂದುಬಿಟ್ಟು ನಮಗೆ ಒಂದು ರೌಂಡ್ ಹಾಕೋ ಅಷ್ಟೊತ್ತಿಗೆ ಹಾಫ್ ಆನ್ ಅವರ್ ಆಗುತ್ತೆ ಸ್ನೇಹಿತರೆ. ಸೊ ನಾನು ಡೈಲಿ ಇದನ್ನು ಎರಡು ರೌಂಡ್ ವಾಕ್ ಮಾಡ್ತೀನಿ ಸ್ನೇಹಿತರೆ. ಎರಡು ರೌಂಡ್ ವಾಕಿಂಗ್ ಮಾಡಿದ ತಕ್ಷಣ ನಾನು ಮತ್ತೆ ಅಲ್ಲಿ ಎಕ್ಸಸೈಸ್ ಇರುತ್ತೆ ಪಾರ್ಕಲ್ಲಿ, ಎರಡು ಹತ್ರ ಎಕ್ಸಸೈಸ್ ಇದೆ. ಎರಡೂ ನಾನು ನನಗೆ ಯಾವುದೇ ಒಂದು ಮಾಡೋಕ್ಕಾಗುತ್ತೋ ಅಟ್ ಪ್ರೆಸೆಂಟ್ ಎಲ್ಲನೂ ಮಾಡ್ತೀನಿ ಸ್ನೇಹಿತರೆ. ಎಲ್ಲ ಎಕ್ಸಸೈಸ್ ಮಾಡಿಕೊಂಡು ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡಿಕೊಂಡು ಸೊ ನಾನು ಅಲ್ಲಿಂದ ಮನೆಗೆ ಬರ್ತೀನಿ. ಮನೆಗೆ ಬಂದಿದ ತಕ್ಷಣ ನಾನು ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿತೀನಿ. ಸೊ ನಾನು ಜೀರಿಗೆ ಕಷಾಯ ಕುಡಿಯೋಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಗಿತ್ತು. ನಾನು ಪಾರ್ಕಿಂದ ಬರೋಷ್ಟೊತ್ತಿಗೆ ಟೆನ್ ಓ ಕ್ಲಾಕು, ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಗಿತ್ತು. ಇವತ್ತು ನಾನು ವೆಜಿಟೇಬಲ್ ಜ್ಯೂಸಲ್ಲಿ ನಾನು ಬೀಟ್ರೋಟ್ ಜ್ಯೂಸನ್ನ ಕುಡಿತಿದ್ದೀನಿ. ನಿಮಗೆ ಡೈಲಿ ಒಂದೊಂದು ವೆಜಿಟೇಬಲ್ ಜ್ಯೂಸನ್ನ ನಾನು ಕುಡಿಯೋದನ್ನ ತೋರಿಸ್ತೀನಿ ಸ್ನೇಹಿತರೆ. ಡೈಲಿ ಒಂದೊಂದು ತೊಗೊಳ್ಳೋಣ.
ಇದಾದಮೇಲೆ ನಾನು ಟಿಫನ್ನು ಮತ್ತು ಲಂಚು ಎರಡು ಒಂದೇ ಅಟ್ ಎ ಟೈಮ್ ಒಂದೇ ಸತಿ ತೊಗೊಂಡೆ. ಹನ್ನೆರಡುವರೆಗೆ ತೊಗೊಂಡೆ ನಾನು. ಮೂರು ಚಪಾತಿ, ಸ್ವಲ್ಪ ಹಾಗಲಕಾಯಿ ಪಲ್ಯ, ಸ್ವಲ್ಪ ಚಟ್ನಿ ತೊಗೊಂಡೆ ಸ್ನೇಹಿತರೆ. ನಾನು ನಾಲ್ಕೂವರೆ ಅಷ್ಟೊತ್ತಿಗೆ ನಾನು ಈವ್ನಿಂಗ್ ಸ್ನ್ಯಾಕ್ಸ್ನ ಕಲ್ಲಂಗಡಿ ತಿಂದೆ. ಇದಾದಮೇಲೆ ನಾನು ಏಳು ಗಂಟೆಯಿಂದ ಏಳುವರೆ ಅಷ್ಟೊತ್ತಿಗೆ ನಾನು ಡಿನ್ನರ್ ಅನ್ನೋದನ್ನ ಮುಗಿಸ್ಕೊಂಡೆ. ಡಿನ್ನರಲ್ಲಿ ಏನು ತೊಗೊಂಡೆ ನಾನು ಅಂದರೆ ಎರಡು ಆಮ್ಲೆಟ್ನ ತೊಗೊಂಡೆ ಸ್ನೇಹಿತರೆ. ಅದ್ರ ಜೊತೆಗೆ ಒಂದು ಕ್ಯಾರೆಟ್ನ ತಿಂದ್ಬಿಟ್ಟು ಇವತ್ತನ್ನ ಡೇ ಕಂಪ್ಲೀಟ್ ಮಾಡಿದೆ ಸ್ನೇಹಿತರೆ. ಸೊ ಸೆಂಟ್ರಲ್ಲಿ ಮಧ್ಯದಲ್ಲಿ ಬೆಳಗ್ಗೆ ಎದ್ದಾಗಿಂದ ವಾಟರ್ ಅನ್ನೋದನ್ನ ಕುಡಿತಾನೇ ಇದ್ದೆ. ಇದಾಗಿತ್ತು ನನ್ನ ಇವತ್ತಿನ ಡೇ ಒನ್ ಚಾಲೆಂಜ್. ನಾಳೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you, ಬಾಯ್ ಸ್ನೇಹಿತರೆ, thank you.